ಭಾಳ ಹಿಂದೆ ಬೊಳುವಾರು ಒಂದು ಮಾತು ಹೇಳಿದರು. ಇವತ್ತಿನ ಬೊಳುವಾರಲ್ಲ ನಾನು ಹೇಳುದು, ಹಿಂದಿನ ಬೊಳುವಾರು ಒಬ್ಬರು ಇದ್ರು. ಇವತ್ತಿನ ಬೊಳುವಾರು ರೋಹಿತ್ ಚಕ್ರತೀರ್ಥಕ್ಕೂ ಕೂಡ ಮುನ್ನುಡಿ ಬರೀತಾರೆ ಅವರು. ನನಗೆ ಆ ಬೊಳುವಾರು ನಾನು ಮಾತಾಡೋದಿಲ್ಲ. ಹಿಂದಿನ ಒಂದು ಬೊಳುವಾರು ಇದ್ರು, ನಮಗೆಲ್ಲ ಇನ್ಸ್ಪೈರ್ ಮಾಡಿದ ಬೊಳುವಾರು ಇದ್ರು. ಅವರು ಹೇಳ್ತಾರೆ, ಒಂದು ಕಾಲದಲ್ಲಿ ಮುಸ್ಲಿಮರ ಹೆಣ್ಮಕ್ಳು ಶಾಲೆಗೆ ಹೋಗುದಿಲ್ಲ ಅಂತ ಹೇಳ್ತಾ ಇದ್ರಿ, ಈಗ ಅವರು ಬುರ್ಕಾ ಹಾಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ರಿ ಅಂತ. ಶಾಲೆಗೆ ಹೋಗದೆ ಇರುವುದಕ್ಕಿಂತ ಬುರ್ಕಾ ಹಾಕೊಂಡು ಹೋಗುದು ಒಳ್ಳೇದಲ್ವಾ ಅಂತ ಅವ್ರು ಕೇಳ್ತಾರೆ. ಇದು ಕೇಳಬೇಕಾದ ಪ್ರಶ್ನೆ. ಸಾಮಾನ್ಯವಾಗಿ ಸಾಹಿತಿಗಳಿಗೆ ಪ್ರಶಸ್ತಿ ಬಂದಾಗ ಪತ್ರಕರ್ತರು ಸಂಭ್ರಮಿಸುವುದು ಕಡಿಮೆ. ಪತ್ರಕರ್ತರಿಗೆ ಪ್ರಶಸ್ತಿ ಬಂದಾಗ ಸಾಹಿತಿಗಳು ಕೂಡ ಸಂಭ್ರಮಿಸುವುದು ಸ್ವಲ್ಪ ಕಡಿಮೆ. ಆದರೆ ಈ ಪ್ರಶಸ್ತಿಯನ್ನು ನನಗೆ ತಿಳಿದ ಹಾಗೆ ಸಾಹಿತಿಗಳಿಗಿಂತ ಹೆಚ್ಚು ಸಂಭ್ರಮಿಸಿದವರು ಪತ್ರಕರ್ತರು ಎನ್ನುವುದಕ್ಕೆ ನಮಗೆ ಭಾಳಷ್ಟು ಆಧಾರಗಳಿದೆ ಇತ್ತೀಚೆಗೆ. ನಿಜ ಹೇಳಬೇಕಂದ್ರೆ, ಬಹಿರಂಗವಾಗಿ ಒಂದು ಗುಟ್ಟನ್ನು ಹೇಳಬೇಕಾದ್ರೆ, ಸಾಹಿತಿಗಳಲ್ಲಿ ಸ್ವಲ್ಪ ಅಸೂಯೆ ಪಟ್ಟವರು ಇರ್ಬೋದು, ಅಲ್ಲಿ ಪತ್ರಕರ್ತರಲ್ಲಿ ನಿಮ್ಮ ಪ್ರಶಸ್ತಿ ಬಗ್ಗೆ ಯಾರೂ ಅಸೂಯೆ ಪಟ್ಟಿಲ್ಲ, ಹೆಮ್ಮೆ ಪಟ್ಟಿದ್ದಾರೆ. ಸಾಹಿತಿಗಳಲ್ಲಿ ಸ್ವಲ್ಪ ಸ್ವಲ್ಪ ನನಗೆ ಸಿಕ್ಕಿಲ್ಲಲ್ವಾ, ಅವರಿಗೆ ಸಿಕ್ಕಿಲ್ಲಲ್ವಾ, ನಮ್ಮವರಿಗೆ ಸಿಕ್ಕಿಲ್ಲಲ್ವಾ ಅನ್ನೋ ಸಣ್ಣ ಪುಟ್ಟ ಅಸೂಯೆಗಳು ಇದೆ. ಲಕ್ಷಾಂತರ ಅಕ್ಷರಗಳನ್ನು ಬರೆದವರಿಗೂ ಕೂಡ Banu Mushtaq ಮತ್ತು Deepa Bhasthi ಅವರಿಗೆ ಒಂದು ಸಣ್ಣ ಅಭಿನಂದನೆಯ 4 ಅಕ್ಷರಗಳನ್ನು ಬರೆಯಬೇಕು ಎನ್ನುವ ಆಸೆ ಹುಟ್ಟಲಿಲ್ಲ ಎನ್ನುವುದು ಕೂಡ ವಿಷಾದನೀಯ. ನಮ್ಮಲ್ಲಿ ಭಾಳಷ್ಟು ಮಂದಿ ಯಾವ್ಯಾವ ಜ್ಞಾನಪೀಠ ಮತ್ತೊಂದಕ್ಕೆ ಕಾದು ಕೂತವರಿದ್ದಾರೆ. ಅವರಿಗೂ ಕೂಡ ಇವರನ್ನು ಒಂದು ಅಭಿನಂದಿಸಬೇಕೆನ್ನುವ ಒಂದು ದೊಡ್ಡ ಮನಸ್ಸು ಬರಲಿಲ್ಲ ಎನ್ನುವ ಒಂದು ವಿಷಾದ ಕೂಡ ನಮ್ಮಂಥವರಿಗೆ ಆಗುತ್ತೆ. ಜಗತ್ತಿಗೆ ಶ್ರೇಷ್ಠ ಪ್ರಶಸ್ತಿಯಾದ ಇಂಥ ಒಂದು ಸಾಹಿತ್ಯ ಪ್ರಶಸ್ತಿ ಬಂದಾಗ ತಮ್ಮನ್ನು ವಿಶ್ವಗುರು ಅಂತ ಹೇಳಿಕೊಂಡವರಿಗೆ ಕೂಡ 4 ಸಾಲಿನ ಅಭಿನಂದನೆ ಸಲ್ಲಿಸಬೇಕಂತ ಆಗದಿರುವ ಕೂಡ ಒಂದು ವಿಷಾದ ನಮ್ಮಂಥವರಲ್ಲಿ ಇದೆ. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಜಗತ್ತಿನ ಮತ್ತು ಎಲ್ಲ ಪತ್ರಕರ್ತರು ನಿಮಗಿಬ್ಬರಿಗೆ ಸಿಗುವ ಪ್ರಶಸ್ತಿಯನ್ನು ಭಾಳಷ್ಟು ಸಂಭ್ರಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ನನಗೆ ಹೇಳಿದ್ದಾರೆ, ಎಷ್ಟು ಮಾತಾಡಬೇಕಂತ ಗೊತ್ತಿಲ್ಲ, ಆದರೆ ಭಾಳಷ್ಟು ಸಂಕ್ಷಿಪ್ತವಾಗಿ ನನ್ನ ಒಂದು ಕೆಲವು ಅಭಿಪ್ರಾಯಗಳನ್ನು ಮುಂದಿಡಲಿಕ್ಕೆ ಬಯಸ್ತೇನೆ. ಇದು ಸಾಮಾನ್ಯವಾಗಿ ಸಾಹಿತ್ಯದ ಬರವಣಿಗೆ ಮಾಡಿದ ನಂತರ ಅವನು ಪತ್ರಕರ್ತರಾದರೆ ಅವನ ಒಳಗಿನ ಸಾಹಿತಿ ಸತ್ತು ಹೋಗ್ತಾನೆ ಅಂತ ಇದೆ. ಇದಕ್ಕೆ ಭಾಳಷ್ಟು ಉದಾಹರಣೆಗಳು ನಮ್ಮ ನಡುವೆ ಇದೆ. ತನ್ನ ಯೌವನದ ದಿನಗಳಲ್ಲಿ ಕತೆಗಳನ್ನು, ಕವನಗಳನ್ನು ಬರೆದ ಲೇಖಕ ಲೇಖಕಿಯರು ಪತ್ರಕರ್ತರಾದ ನಂತರ ಆ ಸೃಜನಶೀಲ ಬರವಣಿಗೆಯನ್ನು ಬಿಟ್ಟುಕೊಟ್ಟ ಸುಮಾರು ಉದಾಹರಣೆಗಳು ನಮ್ಮ ಹಿರಿಯ ಪತ್ರಕರ್ತರಲ್ಲಿ ಸಿಗುತ್ತೆ. ನನಗೆ ಇವರಿಗೆ ಬಂದ ಪ್ರಶಸ್ತಿಯನ್ನು ನೆನಪು ಮಾಡಿಕೊಂಡಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದ ಇಬ್ಬರು ಲೇಖಕರು ನೆನಪಾಗ್ತಾರೆ. ಒಬ್ಬರು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಗೇಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೇಸ್ ಅವರು, ಮತ್ತೊಂದು ಅರ್ನೆಸ್ಟ್ ಹೆಮಿಂಗ್ವೇ ಅವರು. ನಿಮಗೆ ಗೊತ್ತಿರುತ್ತೆ, ಮಾರ್ಕ್ವೇಸ್ ತನ್ನ ಕೊನೆಯ ದಿನಗಳವರೆಗೆ ತನ್ನ ಪತ್ರಿಕಾ ವೃತ್ತಿಯನ್ನು ಬಿಟ್ಟುಕೊಟ್ಟಿರಲಿಲ್ಲ. ಅವರು ಕಾದಂಬರಿಯನ್ನು ಬರೆದರು, ನೊಬೆಲ್ ಪ್ರಶಸ್ತಿಯನ್ನು ತಗೊಂಡ್ರು. ಆದರೆ ಅವರು ಪತ್ರಿಕೆಯನ್ನು ಬರೆಯುವುದನ್ನು ಬಿಟ್ಟಿರಲಿಲ್ಲ. ಹೆಮಿಂಗ್ವೇ ಕೊನೆಗಳಲ್ಲಿ ತನ್ನೊಳಗಿನ ಸಾಹಿತಿ ತನ್ನ ಪತ್ರಿಕಾ ಬರವಣಿಗೆಯಿಂದ ಅವನು ಹಿಂದೆ ಸರಿತಾನೆ ಗೊತ್ತಾಗ ಪತ್ರಿಕಾ ಬರವಣಿಗೆಯನ್ನು ಬಿಟ್ಟುಬಿಟ್ರು. ಅವರಿಬ್ಬರು ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಾನು ಇನ್ನಷ್ಟು ಹಾರೈಕೆಗಳನ್ನು Banu Mushtaq ಅವರ ಮೇಲೆ ಹೇರಿ ಅವರ ಮೇಲೆ ಒತ್ತಡ ಹೇರಲಿಕ್ಕೆ ಹೋಗುವುದಿಲ್ಲ, ಆದರೆ ನಮಗೆ ಆ ನಿರೀಕ್ಷೆ ಖಂಡಿತ ಇದೆ. ಕನ್ನಡದಲ್ಲೂ ಕೂಡ ಇದ್ದಾರೆ. ನಮಗೆ ಪಿ ಲಂಕೇಶ ದೊಡ್ಡ ಉದಾಹರಣೆ. ಪತ್ರಕರ್ತರಾಗಿ ಮತ್ತು ಸಾಹಿತಿಯಾಗಿ ಎರಡೂ ಪಾತ್ರಗಳನ್ನು ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ಖುಷ್ವಂತ್ ಸಿಂಗ್ ಇದ್ದಾರೆ, ಪ್ರೀತಿಶ್ ನಂದಿ ಇದ್ದಾರೆ. ಇಂಥ ಭಾಳಷ್ಟು ಮಂದಿ ಸಾಹಿತ್ಯ ಕೃಷಿಯ ಜೊತೆಗೇನೆ ಸಾಹಿತ್ಯವನ್ನು ಎರಡನ್ನೂ ತೂಗಿಸಿಕೊಂಡು ಹೆಸರು ಮಾಡಿದವರು ಇದ್ದಾರೆ. ಅಂಥವರ ಸಾಲಿಗೆ ಇವತ್ತು ನಮ್ಮ ಇಬ್ಬರು ಪತ್ರಕರ್ತೆಯರು ಸೇರಿದ್ದಾರೆ. ಅವರು Banu Mushtaq ಮತ್ತು Deepa Bhasthi. ಆ ಕಾರಣಕ್ಕಾಗಿ ಕೂಡ ಈ ಪ್ರಶಸ್ತಿ ಮತ್ತು ನಾವೆಲ್ಲ ಸೇರಿ ಇಲ್ಲಿ ಅಭಿನಂದಿಸೋದು ವಿಶೇಷ ಅಂತ ನನಗನಿಸುತ್ತೆ. ನನ್ನ ಪ್ರಕಾರ ನಾವು ಬಹುಶಃ ಭಾಳ ಜನ ಅಭಿಪ್ರಾಯ ಇರ್ಬೋದು, ಸಾಹಿತ್ಯಕ್ಕಿಂತ ಬದುಕು ದೊಡ್ಡದು ಅಂತ ನಾನು ತಿಳ್ಕೊಂಡಿದ್ದೇನೆ. ಬಹುಶಃ Banu Mushtaq ಅವರು ಕೂಡ ಅದನ್ನೇ ತಿಳ್ಕೊಂಡಿರ್ಬೇಕಂತ ನಾನು ತಿಳ್ಕೊಂಡಿದ್ದೇನೆ. ಸಾಹಿತ್ಯಕ್ಕೆ ಸಂದ ಪ್ರಶಸ್ತಿ ಮಾತ್ರ ಅಲ್ಲ ಇದು. ಸಾಹಿತ್ಯವನ್ನು ಓದಿದ ಬೂಕರ್ ಪ್ರಶಸ್ತಿ ತೀರ್ಪುಗಾರರು ಅವರ ಸಾಹಿತ್ಯವನ್ನು ಅಷ್ಟೇ ಓದಿರ್ಬೋದು, ಆದರೆ ನಾವು ಅವರ ಬದುಕನ್ನು ನೋಡಿದ್ದೇವೆ ನಾವು ಅಂತ. ಆ ಬದುಕು ಮತ್ತು ಸಾಹಿತ್ಯ ಬೇರೆ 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 ಖಂಡಿತ ಅಲ್ಲ. ಅದರಿಂದ ಆ ಬದುಕನ್ನು ಬದುಕಿ ಆ ಸಾಹಿತ್ಯವನ್ನು ಬರೆದರು. ಮುಂದಿನ ದಿನಗಳಲ್ಲಿ ಇದನ್ನು ಮೀರಿದ ಸಾಹಿತ್ಯ ಬರ್ಬೋದು ಏನೋ ಗೊತ್ತಿಲ್ಲ, ಬರಬೇಕನ್ನೋದು ನಮ್ಮಂತರ ಆಶಯ, ಬಹುಶಃ ಇವರಿಬ್ಬರ ಆಶಯ ಕೂಡ ಇರ್ಬೋದು. ಆದರೆ ಆ ಸಾಹಿತ್ಯ Banu Mushtaq ಸಾಹಿತ್ಯ ಖಂಡಿತ ಆಗೋದಿಲ್ಲ. ಯಾಕೆಂದರೆ Banu Mushtaq ಒಬ್ಬರೇ, ಅವರು ಮಾತ್ರ ಇಂಥ ಸಾಹಿತ್ಯ ಬರೀಲಿಕ್ಕೆ. ಯಾಕೆಂದರೆ ಆ ರೀತಿಯ ಸಾಹಿತ್ಯವನ್ನು ನೀವು ಸೃಷ್ಟಿಸಬೇಕಾದ್ರೆ Banu Mushtaq ಅವರು ಬದುಕಿದ ಬದುಕನ್ನು ಬದುಕಬೇಕಾಗುತ್ತೆ ನೀವು. ಅದು ಅವರು ಮಾತ್ರ ಬದುಕಲಿಕ್ಕೆ ಸಾಧ್ಯ ಇತ್ತು. ಆ ಬದುಕಿನ ಅಗ್ನಿಕುಂಡಗಳನ್ನು ದಾಟಿ ಅವರು ಬಂದು ಆ ಸಾಹಿತ್ಯವನ್ನು ರಚಿಸಿದ್ದಾರೆ ಎನ್ನುವ ಕಾರಣಕ್ಕಾಗಿ ಯಾಕೆ ಮಳೆಗಳಲ್ಲಿ ಮದುಮಗಳು ಇನ್ನೊಂದು ಕುವೆಂಪು ಬರಲಿಕ್ಕೆ ಹೇಗೆ ಸಾಧ್ಯವಿಲ್ಲವೋ, ಒಡಲಾಳವನ್ನು ಮತ್ತೊಬ್ಬ ದೇವನೂರು ಬಿಟ್ಟು ಬೇರೆ ಯಾರು ಬರೀಲಿಕ್ಕೆ ಸಾಧ್ಯವಿಲ್ಲವೋ, ಅದೇ ರೀತಿ Banu Mushtaq ಅವರ ಕಥೆಗಳನ್ನು Banu Mushtaq ಬಿಟ್ಟರೆ ಬೇರೆ ಯಾರೂ ಬರೀಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಿಗೆ ಅವರ ಸ್ಥಾನ ಬಹಳ ಶಾಶ್ವತವಾಗಿ ಅಲ್ಲಿ ಉಳಿಯುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಬದುಕು ಇದೆ ಅಲ್ಲ, ಅದು ಬಹಳ ಮುಖ್ಯ ಅಂತ ಯಾಕೆ ಅನಿಸ್ತದೆ ಅಂದರೆ, ಬರವಣಿಗೆ ನಮ್ಮನ್ನು ಯಾವಾಗ ತಟ್ಟುತ್ತೆ ಅಂದರೆ, ಬಹುಶಃ Banu Mushtaq ಅವರು ಕೂಡ ಅದನ್ನು ಒಪ್ಕೊಳ್ತಾರೆ ಅಂತ ತಿಳ್ಕೊಂಡಿದ್ದೇನೆ. ಯಾವಾಗ ನಾನು ಬರೆಯದೆ ಬದುಕಲಾರೆ ಅಂತ ಅನಿಸಿದಾಗ ಬರೆಯುವ ಸಾಹಿತ್ಯ ಇದೆಯಲ್ಲ, ಅದು ಶ್ರೇಷ್ಠವಾದ ಸಾಹಿತ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದು ಕೂಡ ನಮ್ಮನ್ನು ತಟ್ಟುತ್ತೆ. Banu Mushtaq ಅವರಿಗೆ ಗಳಿಗೆ ಗಳಿಗೆ ಅನಿಸಿದೆ, ಇದನ್ನು ಬರೆಯದೇ ಇದ್ದರೆ ನಾನು ಬದುಕುವುದಿಲ್ಲ, ನನ್ನ ಉಸಿರು ಕಟ್ಟುತ್ತೆ ನನಗೆ ಅಂತ, ನನ್ನ ಉಸಿರು ನನ್ನ ಬರವಣಿಗೆ ಅಂತ ಅವರಿಗೆ ಅನಿಸಿದ ಕಾರಣಕ್ಕಾಗಿ ಅಂಥ ಒಂದು ಸಾಹಿತ್ಯವನ್ನು ಸೃಷ್ಟಿ ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗಿದೆ ಅಂತ. ಅದಕ್ಕಾಗಿ ನಮಗೆ ತಟ್ಟುತ್ತೆ. ಇದನ್ನು ಬರೆಯದಿದ್ದರೆ ನನಗೆ ಬದುಕಲಿಕ್ಕೆ ಆಗುವುದಿಲ್ಲ, ಅದು ಉಸಿರು ನನ್ನದು ಅಂತ. ಆ ಕಾರಣಕ್ಕಾಗಿ ಅವರ ಸಾಹಿತ್ಯ ಈ ಮಟ್ಟದ ನಮ್ಮನ್ನು ಒಳಗೊಂಡಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ನಮ್ಗೆ ತಟ್ಟುತ್ತೆ. ನನ್ನಂತ ನಾನು ಸಾಹಿತ್ಯದ ವಿದ್ಯಾರ್ಥಿನೂ ಅಲ್ಲ, ನಾನು ಸಾಹಿತ್ಯವನ್ನು ಕಾಲೇಜಲ್ಲಿ ಓದಿದವನು ಅಲ್ಲ, ನಾನು ಸಾಹಿತಿನೂ ಅಲ್ಲ, ನಾನೊಬ್ಬ ಓದುಗ. ಅದರಿಂದ ನನ್ನ ಮಾತಿಗೆ ಸ್ವಲ್ಪ ಬೆಲೆ ಇದೆ ಅಂತ ತಿಳ್ಕೊಂಡಿದ್ದೇನೆ ನಾನು. ನನಗೆ ಒಂದು ಸಾಹಿತ್ಯದ ಕೃತಿ ಮತ್ತು ನಮ್ಮಂಥವ್ರು ಭಾಳ ಮಂದಿ ಇಲ್ಲಿ ಸಾಹಿತಿಗಳಿಲ್ಲ, ಪತ್ರಕರ್ತರಿದ್ದೀರಿ. ನಮಗೆ ಯಾಕೆ ತಟ್ಟುತ್ತೆ ಅಂದರೆ, ಸಾಹಿತ್ಯವನ್ನು ಓದಿದ ನಂತರ ಆ ಪಾತ್ರಗಳು ಒಮ್ಮೆ ಕಣ್ಣು ಮುಚ್ಚಿ ಧ್ಯಾನಿಸಿದರೆ ಆ ಪಾತ್ರಗಳು ನಿಮ್ಮ ಮನಸ್ಸಲ್ಲಿ ಪಾತ್ರ ತಳೆದು ಜೀವಂತವಾಗಿ ನಮ್ಮನ್ನು ಕಾಡಬೇಕು. ಅದು ಹೇಗೆ ಮಳೆಗಳಲ್ಲಿ ಮದುಮಗಳನ್ನು ಓದಿದಾಗ ನಿಮಗೆ ಗುತ್ತಿ, ಗುತ್ತಿಯ ನಾಯಿ, ಹುಲಿಯ, ಭರಮಣ್ಣ ಹೆಗ್ಡೆ, ಗುಲ್ಲಿ ಎಲ್ಲ ನೆನಪಾಗ್ತಾರೋ, ಒಡಲಾಳವನ್ನು ಓದಿದಾಗ ಸಾಕವ್ವ, ಆಕೆಯ ಕೋಳಿ ಕಳವಾಗಿರುವುದು, ಆಕೆಯ ಮಕ್ಕಳ ಪ್ರತಿ ಇದೆಲ್ಲ ಹೇಗೆ ನೆನಪಾಗುತ್ತೋ ಅದೇ ರೀತಿ ನಮಗೆ ಹಸೀನಾ ನೆನಪಾಗ್ತಾರೆ, ಅರೀಫ್ ನೆನಪಾಗ್ತಾರೆ. ನಾನು ಅವರ ಸುನ್ನತ್ ಅಂತ ಕೆಂಪು ಲುಂಗಿಯ ಒಂದು ಕಥೆಯನ್ನು ಓದ್ತಾ ಇದ್ದೆ. ನಮಗೆ ಅಪರಿಚಿತವಾದ ಲೋಕ ಅದು. ಅದರಲ್ಲಿ ಕೊನೆಯಲ್ಲಿ ಒಂದು ದೃಶ್ಯ ಬರುತ್ತೆ. ಅವನು ಆರಿಫ್ಗೆ ತನ್ನ ಮಗನಿಗೆ ಶ್ರೀಮಂತ ಮನೆತನದದ್ದು ಬಟ್ಟೆಗಳನ್ನು ಕೊಡ್ತಾರೆ. ಆ ಬಟ್ಟೆಯನ್ನು ಇಟ್ಕೊಂಡು ಆ ಹುಡುಗ ಹೋಗ್ತಾ ಇದ್ದಾಗ ಹಿಂದೆ ತಿರುಗಿ ನೋಡ್ತಾರೆ ಒಂದು ಕೃತಜ್ಞತೆಯಿಂದ, ಇವರು ಕೊಟ್ಟವರು ಒಂದು ಧನ್ಯತೆಯಿಂದ ನೋಡ್ತಾರೆ. ಆ ಇಡೀ ದೃಶ್ಯ ನಮ್ಮಲ್ಲಿ ಸುಳಿದಾಡ್ತಾ ಇರುತ್ತೆ. ನೀವು ಹಸಿನದಲ್ಲಿ ಕೂಡ ಹಾಗೆ ಆ ತಾಯಿಯ ಅಲ್ಲಿ ಆ ಮಸೀದಿ ಎದುರಿಗೆ ಕೂತು ಹಲುಬ್ತಾ ಇರುವಾಗ ಅದೇ ಮುತವಳ್ಳಿಯ ಪತ್ನಿಯ ಒಳಗಡೆ ಒಂದು ತಾಕಲಾಟ ಆಗ್ತಾ ಇದೆ ಅಲ್ಲ, ಅದು ನಮ್ಮೆಲ್ಲರ ತಾಕಲಾಟ ಹೌದು. ಆಕೆ ಕೊನೆಗೆ ಹೇಳ್ತಾಳೆ, ಮಕ್ಕಳನ್ನು ನೀನು ನೋಡ್ಕೋ, ನಾನು ಆಪರೇಷನ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅಂತ. ಅಂದರೆ ಒಂದು ಸ್ಟ್ರಾಂಗ್ ಆದ ವ್ಯಕ್ತಿ ಎಲ್ಲಿಲ್ಲಿಂದ ದೌರ್ಬಲ್ಯವನ್ನು ದಾಟಿ ಇದನ್ನು ನೋಡ್ತಾ ನೋಡ್ತಾ ಆಕೆ ಬೆಳೆದ ರೀತಿ ಇದೆಯಲ್ಲ, ಈ ಕಾರಣಕ್ಕಾಗಿ ಅವರ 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 ಎಲ್ಲ ಒಂದು ಕತೆಗೆ ಏನು ಯಾರೋ ಹೇಳ್ತಾ ಇದ್ರು, ಕತೆಗೆ ಚೌಕಟ್ಟು ಮತ್ತೊಂದನ್ನು ಎಲ್ಲ ಒಡೆದಾಕಿ ತನ್ನ ಅನುಭವಗಳನ್ನು ಅದು ನಮ್ಮ ಅನುಭವದ ರೀತಿ ಕಟ್ಟಿಕೊಟ್ಟಿದ್ದಾರೆ. ಅದಕ್ಕಾಗಿ ಅದು ಮತ್ತೆ ಮತ್ತೆ ನಮ್ಮನ್ನು ಕಾಡ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಆಮೇಲೆ ನಮ್ಮಲ್ಲಿ ಒಂದು ಅಲಿಖಿತವಾದ ಒಂದಿದೆ, ಈ ಯೂನಿವರ್ಸಿಟಿಯಲ್ಲಿ ಓದಿದವರು, MA ಮಾಡಿದವರು, ಅಲ್ಲಿ ಪ್ರೊಫೆಸರ್ ಆಗಿದ್ದವರು ಮಾತ್ರ ಸಾಹಿತಿಗಳು ಅಂತ. ಆ ಕಟ್ಟನ್ನು ಕೂಡ Banu Mushtaq ಅವರು ಒಡೆದಾಕಿದ್ದಾರೆ. Banu Mushtaq ಅವರಿಗೆ ಒಂದು ದಶವಾತ ಅವತಾರ ಇದೆ. ಅವರು ಶಿಕ್ಷಕಿಯಾಗಿರ್ತಾರೆ, ಅವರು ಪತ್ರಕರ್ತೆ ಆಗಿರ್ತಾರೆ, ಅವರು ವಕೀಲೆ ಆಗ್ತಾರೆ, ಅವರು ರಾಜಕಾರಣಿ ಆಗ್ತಾರೆ, ಅವರು ಹೋರಾಟಗಾರ್ತಿ ಆಗ್ತಾರೆ. ಯಾವುದನ್ನು ಈಗ ನೋಡಿದರೆ ಈ ಎಲ್ಲರೂ ಒಂದೊಂದು ಪ್ರತ್ಯೇಕ ಸನ್ಮಾನ ಸಮಾರಂಭ ಮಾಡಬೇಕು ಅವರಿಗೆ, ವಕೀಲರು ಮಾಡಬೇಕು ಅವರಿಗೆ, ಹೋರಾಟಗಾರರು ಮಾಡಬೇಕು, ಶಿಕ್ಷಕರು ಮಾಡಬೇಕು ಅಂತ ಒಂದು ಹಲವು ಅವತಾರಗಳನ್ನು ಎತ್ತಿಕೊಂಡು ಅವರು ದಾಟಿ ಬಂದಿದ್ದಾರೆ. ಅದಕ್ಕೆ ಅವರ ಇಡೀ ಬದುಕನ್ನು ನೋಡಿದರೆ ಅವರ ಬದುಕಿನ ಹೋರಾಟ ಅವರ ಹುಟ್ಟಿನಿಂದ ಶುರುವಾಗಿರುತ್ತೆ. ನಾನು ಅವರ ಚಂದನದಲ್ಲಿರಬೇಕು ಅವರ ಸಂದರ್ಶನವನ್ನು ಕೇಳ್ತಾ ಇದ್ದೆ. ಅವ್ರು ಹೇಳ್ತಾರೆ, I want to be special ಅಂತ. ನಾನೊಂದು ವಿಶೇಷ ಅಂತ ಅನಿಸ್ಕೊಳ್ಬೇಕಂತ ನನಗೆ ಅನಿಸುತ್ತೆ. ಯಾಕೆಂದರೆ ಅವರ ತಂದೆ ಸುರದ್ರೂಪಿ. ಸುರದ್ರೂಪಿಯ ನಮ್ಮ ವ್ಯಾಖ್ಯಾನ ಹೇಗಿರುತ್ತೆ, ಎತ್ತರಾಗಿರಬೇಕು, ಬಿಳಿಯಾಗಿರ್ಬೇಕು ಅಂತ. ಬಹುಶಃ ಅವರ ತಂದೆ ಎತ್ತರಕ್ಕೆ ಇದ್ದರು, ಬಿಳಿಗಿದ್ರು. ನಾನು ಅದನ್ನು ಒಪ್ಪುವುದಿಲ್ಲ, ಅದು ಬೇರೆ. ಇವರು ಸ್ವಲ್ಪ ಕಪ್ಪಗಿದ್ರು. ಆ ಕಾರಣಕ್ಕಾಗಿ ಎಲ್ಲರೂ ಇಂಥ ತಂದೆಗೆ ಇಂಥ ಕಪ್ಪುಗಳ ಮಗಳ ಅಂತ ಹೇಳಿದಾಗ I want to be special ಅಂತ ಹೇಳಿದ. ಅಲ್ಲಿಂದ ಅವರ ಹೋರಾಟ ಶುರುವಾಗಿರುತ್ತೆ. ಆ ಹೋರಾಟವನ್ನು ಅವರು ನಿಲ್ಲಿಸಿಲ್ಲ ಎನ್ನುವ ಕಾರಣಕ್ಕೆ ನಾವು ನನ್ನ ಅಭಿನಂದಿಸ್ತೇವೆ. ಬಹಳ ಮಂದಿ ನಡುವೆ ಪಲ್ಟಿ ಹೊಡೆದವರಿದ್ದಾರೆ.
ಭಾಳ ಮಂದಿ ಒಂದು ಸ್ಥಿತಿಗೆ ಬಂದರೆ ಪಲ್ಟಿ ಹೊಡೆದವರು ಭಾಳ ಮಂದಿ ಇದ್ದಾರೆ ನಮ್ಮಲ್ಲಿ, ಆತ್ಮವಂಚನೆ ಮಾಡಿಕೊಂಡವರು ಇದ್ದಾರೆ. ಆದರೆ Banu Mushtaq ಅವರಾಗಲಿ, ಸಾರಾ ಅಬೂಬಕ್ಕರ್ ಆಗಲಿ ಎಂದೂ ಈ ರೀತಿಯ ಪಲ್ಟಿ ಹೊಡೆದಿಲ್ಲ. ಅವರು ಮೊದಲ ದಿನ ಲೇಖನಿ ಹಿಡಿದಾಗ, ಇಲ್ಲದ್ರೆ ಮೊದಲ ದಿನ ಅವರು ಅಭಿವ್ಯಕ್ತಿ ಮಾಡಿದಾಗ ಏನಿತ್ತು ಅವರ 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 ಕಸುವು, ಅವರ ಬದ್ಧತೆ, ಅದನ್ನು ಇವತ್ತಿಗೂ ಉಳಿಸ್ಕೊಂಡಿದ್ದಾರೆ, ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಮಗೆ ಅವರ ಭಾಳ ಹತ್ತಿರದವರು ಅಂತ ಅನಿಸೋದು. ಆ ಹೋರಾಟ ಅಲ್ಲಿಂದ ಅವರು ನಮಗೆ ಗೊತ್ತಿದೆ. ಅವರ ಅವರ ಇವತ್ತು ಭಾಳ ಮಂದಿ ಅವರಿಗೆ ಅಭಿನಂದಿಸುವವರು ಅವರ ಪಟ್ಟ ಕಷ್ಟಗಳ ಬಗ್ಗೆ ಗೊತ್ತಿಲ್ಲ, ಅವರು ಅದನ್ನು ಹೆಚ್ಚು ಹೇಳಲಿಲ್ಲ. ಈಗ ನಾನು ಅವರ ಭಾಳ ಕಾತರದಿಂದ ಕಾಯ್ತಾ ಇರೋದು ಅವರ ಆತ್ಮಚರಿತ್ರೆ ಬಗ್ಗೆ. ಅದು ಇನ್ನೊಂದು ಭಾಳ ದೊಡ್ಡ ಧಮಾಕ ಮಾಡಲಿಕ್ಕಿದೆ ಅಂತ ನನಗನಿಸೋದು. ಯಾಕಂದರೆ ಅವರು ಅಲ್ಲಲ್ಲಿ ಅದರ ಕೆಲವು ತುಣುಕುಗಳನ್ನು ಕೇಳಿದರೆ ನಮಗೆ ಬೆಚ್ಚಿ ಬೀಳುತ್ತೆ. ಅವರು ಯಾವ ಯಾವ ಸಂದರ್ಭದಲ್ಲಿ ಯಾವಾಗ ಎಂಥ ನೋವನ್ನು ಅನುಭವಿಸಿದ್ರು, ಅದರಿಂದ ಹೇಗೆ ಬಿಡುಗಡೆ ಪಡೆದರು ಎನ್ನುವುದು ಇದೆಯಲ್ಲ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾನು ಭಾಳ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಈ ಸಂದರ್ಭದಲ್ಲಿ ನನಗೆ ಅನಿಸೋದ್ರ ಬಗ್ಗೆ ಮೂರು ವಿಷಯಗಳ ಬಗ್ಗೆ ಚರ್ಚೆ ನಡೆಯಬೇಕು ಅಂತ ನನಗನಿಸುತ್ತೆ. ಮೊದಲನೇದಾಗಿ, ನಮ್ಮ ಮಾಧ್ಯಮ ಕ್ಷೇತ್ರದಲ್ಲಿ ಮಹಿಳೆಯರ ಪಾತ್ರದ ಬಗ್ಗೆ. ನಮ್ಮಲ್ಲಿ ಭಾಳ ಮಂದಿ ಇಲ್ಲಿ ಪತ್ರಕರ್ತರು ಕೂಡ ಇದ್ದಾರೆ. ನಮ್ಮಲ್ಲಿ ಒಂದು ಅಲಿಖಿತವಾದ ನಿಯಮ ಇದೆ. ಪತ್ರಕರ್ತರಂದರೆ ಅವರು ಮಹಿಳಾ ಪುಟವನ್ನು ನೋಡಬೇಕು, ಹೆಚ್ಚೆಂದರೆ ಆರೋಗ್ಯವನ್ನು ನೋಡಬೇಕು, ಪ್ಯಾಷನ್, ಲೈಫ್ ಸ್ಟೈಲ್ ಇಷ್ಟು ನೋಡಬೇಕು. ಅವ್ರು ಪೊಲಿಟಿಕಲ್ ರಿಪೋರ್ಟರ್ ಆಗಬಾರದು ಅಂತ. ಸೊ ಪೊಲಿಟಿಕಲ್ ರಿಪೋರ್ಟರ್ ಆಗಿ ಭಾಳ ಕಡಿಮೆ ನಮ್ಮಲ್ಲಿ. ಪೊಲಿಟಿಕಲ್ ರಿಪೋರ್ಟ್ ಅಂದರೆ ನಾನು ಭಾಳ ದೊಡ್ಡದಂತ ಹೇಳ್ತಾ ಇಲ್ಲ, ವಿಧಾನಸೌಧದ ಒಳಗಡೆ ಅವರಿಗೆ ಅವಕಾಶ ಇಲ್ಲ, ಬೇರೆ ಎಲ್ಲಾದರೂ ಸುತ್ತಾಡಲಿ ಅವರು ಅಂತ. ಆದರೂ ಬಹುಶಃ Banu Mushtaq ಒಬ್ಬ ಪತ್ರಕರ್ತೆಯಾಗಿ ಈ ಹಂತಕ್ಕೆ ಏರಿದ ಈ ಸಂದರ್ಭದಲ್ಲಿ ಪತ್ರಕರ್ತರಿಗೆ ಹಾಗೂ ಅವರ ಅರ್ಹತೆಗೆ ತಕ್ಕ ಸ್ಥಾನಮಾನ ಸಿಗಬೇಕೆ ಅನ್ನೋದೊಂದು ಚರ್ಚೆ ಇಲ್ಲಿಂದ ಶುರು ಆಗ್ಬೇಕಂತ ನನಗನಿಸುತ್ತೆ. ಎರಡನೇದಾಗಿ, ನಮ್ಮಲ್ಲಿ ನಾನು ಸಾಹಿತ್ಯಕ್ಕೆ ಸಂಬಂಧಿಸಿದಾಗಲೂ ಹೇಳ್ತೇನೆ, ಮೊನ್ನೆ ನಾನು Deepa Bhasthi ಬಗ್ಗೆನೂ ಹೇಳ್ಬೇಕು. Deepa Bhasthi ಮೊನ್ನೆ ವಿಧಾನಸೌಧದಲ್ಲಿ ಒಂದು ಒಳ್ಳೆಯ ಮಾತನ್ನು ಹೇಳಿದರು, ಒಳ್ಳೆ ಇನ್ಸೈಟ್ ಇದ್ದ ಮಾತನ್ನು. ಅವ್ರು ಏನು ಹೇಳಿದ್ರಂದ್ರೆ, ನಾವೆಲ್ಲ ಏನು ಹೇಳ್ತಾ ಇದ್ದೇವೆ ಅಂದರೆ ಇದು ಕನ್ನಡಕ್ಕೆ ಸಂದ ಗೌರವ ಅಂತ. ಅವ್ರು ಹೇಳಿದ್ರು ಅಲ್ಲ, ಇದು ಇಂಗ್ಲೀಷಿಗೆ ಸಂದ ಗೌರವ ಅಂತ. ಯಾಕೆಂದ್ರೆ ಇಂಗ್ಲೀಷ್ ಸಾಹಿತ್ಯಕ್ಕೆ ಒಂದು ಹೊಸ ಅನುಭವ ಲೋಕ ಆ್ಯಡ್ ಆಗಿದೆ, ಅದರ ಮೂಲಕ ಅದು ಶ್ರೀಮಂತ ಆಗಿದೆ, ಅದನ್ನು ಕೊಟ್ಟದ್ದು ಕನ್ನಡ ಅಂತ, ಅದರಿಂದ ರಿಚ್ ಆಗಿರುವುದು ಅದು. ನಾವು ಯಾವಾಗಲೂ ಶ್ರೀಮಂತವಾಗಿದ್ದೇವೆ. ಇವತ್ತು ಈ ಅನುಭವ ಲೋಕವನ್ನು ಪಡೆದ ಇಂಗ್ಲಿಷ್ ಸಾಹಿತ್ಯ ರಿಚ್ ಆಗಿದೆ ಇವತ್ತು. ಇಂಥ ಒಂದು ಇನ್ಸೈಟ್ ಉಳ್ಳ ಒಬ್ಬಳ ಹೆಣ್ಮಗಳು ಲೇಖಕಿ, ಬಹುಶಃ ಅವರಿಂದಲೂ ಕೂಡ ಭಾಳ ಹೆಚ್ಚಿನದನ್ನು ನಾವು ನಿರೀಕ್ಷೆ ಮಾಡ್ತೇವೆ ಅನ್ನೋದನ್ನು ಹೇಳಬೇಕಾಗುತ್ತೆ. ಈ ಸಾಹಿತ್ಯ ಲೋಕ ಇದೆಯಲ್ಲ, ಅದು ಪರಿಪೂರ್ಣ ಆಗಬೇಕಾದ್ರೆ ನಾನು ಸಾಹಿತ್ಯ ಇರಲಿ ಮಾಧ್ಯಮ ಇರಲಿ ಎಲ್ಲ ಅನುಭವ ಲೋಕಗಳು ಅದರ ಒಳಗಡೆ ಬರಬೇಕು ಎನ್ನುವುದನ್ನು. ಬಂಡಾಯ ಸಾಹಿತ್ಯ ಹುಟ್ಟುಕೊಳ್ಳುವವರಿಗೆ ದಲಿತರ ಅನುಭವ ಲೋಕ ಹೊರಗೆ ಬಂದಿಲ್ಲ. ಚಂದ್ರಗಿರಿಯ ತೀರದಲ್ಲಿ ಕಾದಂಬರಿ ಓದುವವರಿಗೆ ಮುಸ್ಲಿಂನ ಲೋಕದ ಒಳಗಡೆ ಇಂಥದ್ದೊಂದು ಇದೇ ಜಗತ್ತು ಅಂತ ನಮಗೆ ಗೊತ್ತಿರಲಿಲ್ಲ. Banu Mushtaq ಅವರ ಪ್ರತಿಯೊಂದು ಕಥೆಯನ್ನು ಓದಿದ್ರೆ, ನಾನು ಮತ್ತೆ ಆ ಕೆಂಪು ಲುಂಗಿ ಹೇಳ್ತೇನೆ, ಆ ಸುನ್ನತ್ ಕತ್ನದ ಆ ಇಡೀ ಕಥಾನಕ ಇದೆಯಲ್ಲ, ಅದರಲ್ಲಿ ಒಂದು ತಮಾಷೆನೂ ಇದೆ, ಅದರಲ್ಲಿ ಒಂದು ವಿಷಾದನೂ ಇದೆ, ಅದು ನಮ್ಗೆ ಗೊತ್ತಿಲ್ಲ, ಆ ಲೋಕ ನಮಗೆ ಗೊತ್ತಿಲ್ಲ. ಅದು ಆ ಲೋಕ. ಅದರಿಂದಾಗಿ ಈ ಮಹಿಳಾ ಈಗ 45 ವರ್ಷದ ಪ್ರಾಯದಲ್ಲಿ ಚಂದ್ರಗಿರಿಯ ತೀರದಲ್ಲಿ ಯಾಕೆ ಬರೀಬೇಕಾದ್ರು ಸಾರಾ ಅಬೂಬಕ್ಕರ್ ಅಂದರೆ ಅವರಿಗೆ ಅವಕಾಶ ಇರಲಿಲ್ಲ. Banu Mushtaq ಅವರು ಒಂದು ಕಡೆ ಹೇಳಿದ್ದಾರೆ, 81ರಲ್ಲಿ ಅವರು ಲಂಕೇಶ್ ಪತ್ರಿಕೆಗೆ ಬರೆದ ನಂತರದ ಒಂದು ದಿನಗಳಲ್ಲಿ ಅವರು ಮೊದಲು ಬರೆದ ಕತೆ ಪ್ರಮುಖ ಪತ್ರಿಕೆಯಲ್ಲಿ ಆನಂತರ ಪ್ರಕಟ ಆಯಿತು ಅಂತ. ಅಲ್ಲಿಯವರೆಗೆ ಇವರದೊಂದು ಕತೆ ಪ್ರಕಟಣೆ ಯೋಗ್ಯ ಅಂತ ಅವರು ತಿಳ್ಕೊಂಡಿಲ್ಲ. ಅಂದರೆ ಇವರೆಲ್ಲ ಬರೀಲಿಕ್ಕೆ ಶುರು ಮಾಡಿದ ನಂತರ ಆ ರೀತಿಯ ಲೋಕಗಳು ಬರಲಿಕ್ಕೆ ಶುರುವಾಗಿದೆ. ಇವತ್ತು ಪತ್ರಿಕಾ ಲೋಕದಲ್ಲಿ ಕೂಡ ಈ ರೀತಿಯ ಎಷ್ಟು ಮಂದಿ ದಲಿತರು, ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು ಯಾರು ಸಮೀಕ್ಷೆ ಮಾಡಿದರೆ ನಾವು ಮುಖ ತಲೆ ತಗ್ಗಿಸ್ಬೇಕಾಗುತ್ತೆ. ಅದರ ಅರ್ಥ ಪತ್ರಿಕೋದ್ಯಮ ಅಂದರೆ ರಾಕೆಟ್ ಸೈನ್ಸ್ ಏನಲ್ಲ. ನೀವು 100 ಮಂದಿ ಕತೆಗಾರರನ್ನ, ಕವಿಗಳನ್ನ ಹುಡುಕಿದ್ರೆ ಅದರಲ್ಲಿ 50 ಮಂದಿ ಮಹಿಳೆಯರು, ದಲಿತರು, ಹಿಂದುಳಿದ ಜಾತಿಗಳು, ಅಲ್ಪಸಂಖ್ಯಾತರು ಸಿಗ್ತಾರೆ. ಆದರೆ 100 ಮಂದಿ ಪತ್ರಕರ್ತರನ್ನು ಹುಡುಕಿದ್ರೆ ಅವರಲ್ಲಿ 10% ಕೂಡ ಸಿಗುವುದಿಲ್ಲ. ಯಾಕೆ ಅಂತ? ಸೊ ಈ ಚರ್ಚೆ ಕೂಡ ಈ ಸಂದರ್ಭದಲ್ಲಿ ನಡೆಯಬೇಕಂತ ಅನಿಸುತ್ತೆ ನನಗೆ. ಮೂರನೇದಾಗಿ, ನಾನು ಮೊನ್ನೆ ಅವರ ಪತಿಯನ್ನ, ಅವರ ಗಂಡನ ನೆನಪಿಸ್ಕೊಂಡಾಗ ಭಾಳ ಹೇಳಿದರು, ಪಾಲು ಯಾಕೆ ಕೊಡಬೇಕು ಅವರಿಗೆ ಅಂತ ಇತ್ಯಾದಿ ಇತ್ಯಾದಿ ಬಂತು. ಅದು ಭಾಳ ಮಂದಿ ಓದಿಲ್ಲ. ಅವರ ಪುಸ್ತಕವನ್ನು ಅರ್ಪಣೆ ಮಾಡಿದೆ ಅವರಿಗೆ. ಅದರ ಬಗ್ಗೆ ನಾನು ಇಲ್ಲಿ ಮಾತಾಡಲಿಕ್ಕೆ ಹೋಗಿದ್ದಿಲ್ಲ. ಅವ್ರು ಎಷ್ಟು ಅವರಿಗೆ ಭಾವುಕರಾಗಿ ಅವರನ್ನು ನೆನೆಸ್ಕೊಳ್ತಾರೆ, ಅವರ ತಂದೆಯನ್ನು ನೆನೆಸ್ಕೊಳ್ತಾರೆ. ಅವ್ರ ತಂದೆ ಇಲ್ಲದೆ ಬಹುಶಃ Banu Mushtaq ಇಲ್ಲ. ಒಬ್ಬ ತಂದೆ ಆ ಕಾಲದಲ್ಲಿ, ಈ ಕಾಲದಲ್ಲಿ ಬೇರೆ, ಆ ಕಾಲದಲ್ಲಿ ತನ್ನ ಮಗಳನ್ನ ಸ್ವತಂತ್ರವಾಗಿ ಬೆಳೀಲಿಕ್ಕೆ ಬಿಟ್ಟರಲ್ಲ, ಆ ತಂದೆಗೆ ಕೂಡ ಒಂದು ಸಲಾಮ್ ಹೊಡೆಯಬೇಕು ನಾವು. ಆ ರೀತಿಯ ಒಂದು ವಾತಾವರಣದಲ್ಲಿ ಅವಳು ಬೆಳೆದ್ರು ಎನ್ನುವ ಕಾರಣಕ್ಕಾಗಿ ಇವತ್ತು Banu Mushtaq ಅವರ ಸಕ್ಸಸ್ ಅನ್ನು ಹೇಗೆ ಸೆಲೆಬ್ರೇಟ್ ಮಾಡ್ಬೇಕಂದ್ರೆ, ನಾವು ನಮ್ಮ ಮಕ್ಕಳನ್ನ, ಇಲ್ಲದ್ರೆ ನಮ್ಮ ನಮ್ಮ ಮನೆಯಲ್ಲಿರುವ ಹೆಂಗಸರಿಗೆ ಆ ಸ್ವಾತಂತ್ರ್ಯವನ್ನು ನಾವು ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು ಅಂತ. ಅದನ್ನು ಕೊಡ್ಲಿಕ್ಕೆ ಸಾಧ್ಯ ಆದರೆ ಮಾತ್ರ ನಾವು Banu Mushtaq ಅವರಿಗೆ ಅಭಿನಂದನೆ ಹೇಳಲಿಕ್ಕೆ ಅರ್ಹರಾಗ್ತಾರೆ ಅಂತ ನಾನು ತಿಳ್ಕೊಂಡೇನೆ. ಇಲ್ಲದ್ರೆ ನಮಗೆ ಅರ್ಹತೆ ಇಲ್ಲ ಅಂತ. ಅದನ್ನ ಈ ಇದರಲ್ಲಿ ನಾವು ಅದನ್ನ ಕಂಡುಕೊಳ್ಬೇಕು. ನನಗೆ ಭಾಳ ಹಿಂದೆ ಬೊಳುವಾರು ಒಂದು ಮಾತು ಹೇಳಿದರು. ಇವತ್ತಿನ ಬೊಳುವಾರಲ್ಲ ನಾನು ಹೇಳುದು, ಹಿಂದಿನ ಬೊಳುವಾರು ಒಬ್ಬರು ಇದ್ರು. ಇವತ್ತಿನ ಬೊಳುವಾರು ರೋಹಿತ್ ಚಕ್ರತೀರ್ಥಕ್ಕೂ ಕೂಡ ಮುನ್ನುಡಿ ಬರೀತಾರೆ ಅವರು. ನನಗೆ ಆ ಬೊಳುವಾರ ನಾನು ಮಾತಾಡೋದಿಲ್ಲ. ಹಿಂದಿನ ಒಂದು ಬೊಳುವಾರು ಇದ್ರು, ನಮಗೆಲ್ಲ ಇನ್ಸ್ಪೈರ್ ಮಾಡಿದ ಬೊಳುವಾರು ಇದ್ರು. ಅವರು ಹೇಳ್ತಾರೆ, ಒಂದು ಕಾಲದಲ್ಲಿ ಮುಸ್ಲಿಮರ ಹೆಣ್ಮಕ್ಳು ಶಾಲೆಗೆ ಹೋಗುದಿಲ್ಲ ಅಂತ ಹೇಳ್ತಾ ಇದ್ರಿ, ಈಗ ಅವ್ರು ಬುರ್ಕಾ ಹಾಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ರಿ ಅಂತ. ಶಾಲೆಗೆ ಹೋಗದೆ ಇರುವುದಕ್ಕಿಂತ ಬುರ್ಕಾ ಹಾಕೊಂಡು ಹೋಗುದು ಒಳ್ಳೇದಲ್ವಾ ಅಂತ ಅವ್ರು ಕೇಳ್ತಾರೆ. ಇದು ಕೇಳಬೇಕಾದ ಪ್ರಶ್ನೆ. ಬುರ್ಕಾ ಇರಲಿ ಹಿಜಾಬ್ ಇರಲಿ, ನನ್ನ ವಿರೋಧ ಇರ್ಬೋದು ಅದಕ್ಕೆ, ಆದರೆ ಶಾಲೆಗೆ ಹೋಗುವ ಮಕ್ಕಳು ಬುರ್ಕಾ ಹಿಜಾಬ್ ಹಾಕಿದ್ರೆ ನಾನು ಖಂಡಿತ ಅದನ್ನು ವಿರೋಧಿಸುವುದಿಲ್ಲ. ಯಾಕೆಂದ್ರೆ ಆ ಬುರ್ಕಾ ಹಾಕೊಂಡು ಹಿಜಾಬ್ ಹಾಕೊಂಡು ಹೋದ ಮಕ್ಕಳಿದೆ ಅಲ್ಲ, ನಾಳೆ ಆ ಶಿಕ್ಷಣದ ಬಲದಿಂದ ಅವರಿಗೆ ಬೇಕಾದ್ರೆ ಅವರೇ ಕಿತ್ತಾಕೊಳ್ತಾರೆ, ನಾವು ಅವರ ಬಟ್ಟೆ ಕೈ ಹಾಕ್ಬಾರ್ದು ಅಂತ.
ಆ ಅಂಥದ್ದೊಂದು ಜಾಗೃತಿ. ಇವತ್ತು ಇನ್ನೊಂದು ನಾನು ಸಂಗತಿಯನ್ನು ಹೇಳಿ ನಾನು ಬಹುಶಃ ಉದ್ದ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಅವರ ಮಾತುಗಳನ್ನು ಕೇಳಲಿಕ್ಕೆ ಬಂದಿದ್ದೀರಾ ನೀವು. ಇವತ್ತು ಮುಸ್ಲಿಂ ಮಹಿಳಾ ಲೋಕದಲ್ಲಿ ಒಂದು ಮೌನ ಕ್ರಾಂತಿ ಆಗ್ತದೆ. ಭಾಳ ಮಂದಿ ಅದನ್ನು ಅಬ್ಸರ್ವ್ ಮಾಡಿಲ್ಲ. ನಾನು ನೀವೆಲ್ಲರೂ ಕೋಮುವಾದದ ಪ್ರಯೋಗಶಾಲೆ ಅಂತ ತಿಳ್ಕೊಂಡ ಊರಿನಿಂದ ನಾನು ಬಂದವನು, ಅಲ್ಲಿಯ ಊರಿನವನಾಗಿ ಹೇಳ್ತಾ ಇದ್ದೇನೆ ನಾನು. ನನಗೆ ಗೊತ್ತಿರದ ನಾನು ಒಂದು 10 ಮಂದಿ ಕುಟುಂಬ ಹೇಳಬಲ್ಲೆ, ಅಲ್ಲಿ ಎಲ್ಲರೂ ಅವರ ಹೆಣ್ಣು ಮಕ್ಕಳನ್ನು ಇಂಜಿನಿಯರ್ ಮಾಡಿದ್ದಾರೆ, ಡಾಕ್ಟರ್ ಮಾಡಿದ್ದಾರೆ, ಬ್ಯಾಂಕರ್ ಮಾಡಿದ್ದಾರೆ, ಭಾಳ ಮಂದಿ ಓದಿಸಿದ್ದಾರೆ, ಹೆಣ್ಣು ಮಕ್ಕಳನ್ನು ಓದಿಸಿದ್ದಾರೆ. ಅವರು ಓದ್ತಾ ಇದ್ದಾರೆ, ಇವತ್ತು ಓದ್ತಾ ಇದ್ದಾರೆ ಮತ್ತು ಅವರಿಗೆ ಅವರ ಕರಿಯರನ್ನು ಮಾಡ್ಕೊಳ್ಳಿಕ್ಕೆ ಕೂಡ ಅವಕಾಶ ಉಂಟು. ಪ್ರಾಬ್ಲಮ್ ಏನಾಗಿದೆ ಅಂದರೆ ಭಾಳಷ್ಟು ಮಂದಿ ಮುಸ್ಲಿಂ ಗಂಡು ಮಕ್ಕಳೇ ಓದುವುದಿಲ್ಲ, ಯಾಕೆಂದರೆ ಅವರ ವ್ಯಾಪಾರ ಅವರ ರಕ್ತಗತವಾಗಿ ಬಂದಿದೆ. ಅದರಿಂದ ಎಲ್ಲೋ ಒಂದು ಮಿಸ್ ಮ್ಯಾಚ್ ಆಗ್ತಾ ಇದೆ ಅದು. ಅದರಿಂದ ಆ ಕ್ರಾಂತಿ ಕೂಡ ಆಗ್ತಾ ಇದೆ. ಅದರಿಂದ ಹೆಚ್ಚಿನ ಹೆಣ್ಮಕ್ಕಳು ಇವತ್ತು ಇನ್ನೂ ಒಂದು ಮಾತನ್ನು ಹೇಳಬೇಕು. ನಾನು ಉದ್ದೇಶಪೂರ್ವಕವಾಗಿ ಇವರ ಬಗ್ಗೆ ನನ್ನ ಫೇಸ್ಬುಕ್ ಪೇಜಲ್ಲಿ ಬರೆದಾಗ ಅವರ ಪತಿಯವರನ್ನು ನೆನೆಸ್ಕೊಂಡೆ. ನಾನು ನೆನೆಸ್ಕೊಂಡದ್ದು ಯಾಕೆ ಕಾರಣ ಇದೆ. ಭಾಳ ಮಂದಿ ನನಗೆ ಕೇಳಿದರು, Banu Mushtaq ಅವರು ಮದುವೆ ಆಗಿದ್ರಾ ಅಂತ. ನಮ್ಮಲ್ಲಿ ಏನಿದೆ ಅಂದರೆ, ಯಾರಾದರೂ ಸ್ವಲ್ಪ ಹಿಂದೂ ಇರಲಿ ಮುಸ್ಲಿಂ ಇರಲಿ ಯಾರಿದ್ರು, ಯಾರಾದರೂ ಬೋಲ್ಡ್ ಆಗಿ ಬರೆದ್ರೆ ಒಂದು ಅವಳು ಮದುವೆ ಆಗದವಳು, ಇಲ್ಲದ್ರೆ ಗಂಡ ಬಿಟ್ಟವಳು, ಈ ರೀತಿಯ ಒಂದು ಅಭಿಪ್ರಾಯ ನಮ್ಮ ಮೈಂಡ್ ಸೆಟ್ಟಲ್ಲಿದೆ. ಇವತ್ತು Banu Mushtaq ಅವರ ಈ ಸಾಧನೆ ಇದೆಯಲ್ಲ, ಅದನ್ನು ಯಾರು ಅದನ್ನು ಅರ್ಥ ಮಾಡ್ಕೊಂಡಿದ್ದಾರಲ್ಲ ಗೊತ್ತಿಲ್ಲ. ಇವರ ಸಾಧನೆ ಮೂಲಕ ಅವರು ಏನು ಹೇಳಿದ್ದಾರೆ ಅಂದರೆ, ನಾನು ಈ ರೀತಿ ಬರೆದ ನಂತರನೂ ಕೂಡ ಈ ಪಾತ್ರ ಬಿಟ್ಟುಬಿಡಿ, ನೀವು ಲೇಖಕಿ, ವಕೀಲೆ, ಪತ್ರಕರ್ತಿ ಇದು ಬಿಟ್ಟುಬಿಡಿ, ಅವರು ಒಬ್ಬ ಒಳ್ಳೆಯ ಮಗಳು, ಒಳ್ಳೆಯ ಹೆಂಡತಿ ಮತ್ತು ಒಳ್ಳೆಯ ತಾಯಿ ಕೂಡ ಹೌದು ಅದು. ಅದರಿಂದ ಇವತ್ತು ಬರೀಲಿಕ್ಕೆ ಬಿಟ್ಟರೆ ಆ ಮಕ್ಕಳು ಹಾಳಾಗ್ತಾರಂತ ಯಾರೂ ತಿಳ್ಕೊಳ್ಬಾರ್ದು. ಅವ್ರು ಹಿಂದೂಗಳಲ್ಲಿ ಇರ್ಬೋದು, ಮುಸ್ಲಿಮರಲ್ಲಿ ಇರ್ಬೋದು, ಅವ್ರು ಬರೀಲಿಕ್ಕೆ ಬಿಟ್ಟರೂ ಕೂಡ ಅವರೊಬ್ಬ ಒಳ್ಳೆಯ ಮಗಳು, ತಾಯಿ, ಹೆಂಡತಿ ಆಗಲಿಕ್ಕೆ ಸಾಧ್ಯ ಏನೋ ಒಂದು ಬಹಳ ದೊಡ್ಡ ಸಂದೇಶವನ್ನು Banu Mushtaq ಅವರ ಬದುಕು ಮತ್ತು ಸಾಧನೆ ಕೊಟ್ಟಿದೆ. ಅದರಿಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಸಲ್ಲಿಸಿ ಈ ವಿಷಯದ ಮೇಲೆ ನೀವು ಅವರನ್ನು ಪ್ರಶ್ನೆ ಮಾಡ್ತೀರಿ ಅಂತ ನಿರೀಕ್ಷೆಯಿಂದ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.